Hi friends, welcome to my channel M S Kuchu Creations. Friends, ನಾನಿವತ್ತೊಂದು ಒಂದೇ ಸ್ಟೆಪ್ಪಲ್ಲಿ ಮುಗಿಯೊಂದು ಸಿಂಪಲ್ ಡಿಸೈನ್ ತೋರಿಸ್ತಿದ್ದೀನಿ. ಬೇಗನೂ ಮುಗಿಯುತ್ತೆ ಅದು. ಹಾಗೆ ನಾನು ಏಳು ಎಳೆ ಸೆವೆನ್ ಸ್ಟ್ಯಾಂಡ್ಸ್ ಥ್ರೆಡ್ ತೊಗೊಂಡಿದ್ದೀನಿ. ಬೇಕು ಅಂದರೆ ಆರು ತೊಗೋಬೋದು, ಏಳು ತೊಗೋಬೋದು, ಎಂಟನ್ನು ಸ್ವಲ್ಪ ಡಿಸೈನ್ ಬಿಗ್ಗಾಗಿ ಬರಲಿ ಅಂದರೆ ಎಂಟು ಥ್ರೆಡ್ ಎಂಟು ಸ್ಟ್ಯಾಂಡ್ ತೊಗೋಬೋದು. ಏಳು ನಂಬರ್ ನಾನು ನೈನ್ ತೊಗೊಂಡಿದ್ದೀನಿ, ಮತ್ತು ಟೆನ್ ಮತ್ತು ಲೆವೆನ್ ಯಾವುದಾದ್ರೂ ತೊಗೋಬೋದು. ಫಸ್ಟಿಗೆ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಒಂದು ನಾಟ್ ಆದಮೇಲೆ ಮತ್ತು ಪಕ್ಕದಲ್ಲೇ ಇನ್ನು ಒಂದು ನಾಟು, ಇನ್ನು ಒಂದು ನಾಟ್ ಆದಮೇಲೆ ಒನ್ ಟೂ ಟೂ ಚೈನ್ ಹಾಕಿ ಸೂಜಿ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಪಕ್ಕದಲ್ಲೇ ಚುಚ್ಚಿ ಥ್ರೆಡ್ ತಂದು ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಮತ್ತು ಸೂಜಿ ಮೇಲೆ ಒಂದು ಸರಿ ಥ್ರೆಡ್ಡು ಅದ್ರ ಪಕ್ಕದಲ್ಲೇ ಚುಚ್ಚಿ ಥ್ರೆಡ್ ತಂದರೆ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಮತ್ತು ನೆಕ್ಸ್ಟು ಒನ್ ಟೂ ತ್ರೀ. ನೀವು ಬೇಕು ಅಂದರೆ ಇದನ್ನು ಮೂರು ಚೈನ್ ಆದರೂ ಹಾಕೋಬೋದು ಅಥವಾ ಟೂ ಚೈನ್ ಆದರೂ ಹಾಕೋಬೋದು. ಟೂ ಚೈನ್ ಆದರೆ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ ನಿಮಗೆ. ಕುಚ್ಚು ಹತ್ತತ್ರ ಬೇಕು ಅಂದರೆ ನೀವು ಎರಡು ಚೈನ್ ಹಾಕ್ಕೊಳ್ಳಿ ಸಾಕು. ನೋಡಿ, ಮತ್ತು ಟೂ ಚೈನ್ ಆದಮೇಲೆ ಸೂಜಿ ಮೇಲೆ ಒಂದು ಸರಿ, ಸಾರಿ ತ್ರೀ ಚೈನ್ ಆದಮೇಲೆ ಸೂಜಿ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಅದಕ್ಕೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪ್ ಚುಚ್ಚಿ ಥ್ರೆಡ್ ತಂದರೆ ಮೂರು, ಅಲ್ಲೊಂದು ಕಂಬ. ಮತ್ತು ಇಲ್ಲೂ ಕೂಡ ಮೂರು ಡಬಲ್ ಕ್ರೋಶ. ಫಸ್ಟ್ ಹೇಗೆ ನಾವು ನಾಲ್ಕು ಮೂರು ಡಬಲ್ ಕ್ರೋಶ ಹಾಕ್ಕೊಂಡ್ವಿ, ಹಾಗೆಯೇ ಇಲ್ಲೂ ಕೂಡ ಮೂರು ಡಬಲ್ ಕ್ರೋಶ. ನೋಡಿ, ಮೂರು ಡಬಲ್ ಕ್ರೋಶ, ಇಲ್ಲೂ ಕೂಡ ಮೂರು ಡಬಲ್ ಕ್ರೋಶ ಹಾಕಿದ್ದೀನಿ. ಇಲ್ಲಿ ಮೂರು ಚೈನು, ಮತ್ತು ಇಲ್ಲೂ ಕೂಡ ಮೂರು ಡಬಲ್ ಕ್ರೋಶ. ಮೂರು ಡಬಲ್ ಕ್ರೋಶ ಆದಮೇಲೆ ಮತ್ತು two chain, sorry three chain. ನೀವು ಟೂ ಆದರೂ ತೊಗೋಬೋದು, ತ್ರೀ ಆದರೂ ತೊಗೋಬೋದು. ಅದು ನಿಮಗೆ ಗ್ಯಾಪ್ ವೈಸ್ ಜಾಸ್ತಿ ದೊಡ್ಡದಾಗುತ್ತೆ ಅಂದರೆ ನೀವು ಎರಡು ಚೈನ್ ತೊಗೊಳ್ಳಿ. ಡಿಸ್ಟೆನ್ಸ್ ಇದ್ದರೂ ಪರವಾಗಿಲ್ಲ ಅನ್ನೋರು ನೀವು ಮೂರು ಚೈನ್ ತೊಗೊಳ್ಳಿ. ನೋಡಿ, ಇಲ್ಲಿ ಒಂದು ಕಂಬ ಡಬಲ್ ಕ್ರೋಶ, ಮತ್ತು ಸೂಜಿ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಅದ್ರ ಪಕ್ಕದಲ್ಲೇ ಚುಚ್ಚಿ ಥ್ರೆಡ್ ತಂದರೆ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ. ಇದು ಕೂಡ ಇನ್ನೊಂದು ಕಂಬ ಆದಮೇಲೆ ನಾನು ಈ ರೀತಿ ಸ್ವಲ್ಪ ಬಿಗ್ ಸೈಜಲ್ಲಿ ಬೀಡ್ ತೊಗೋತಿದ್ದೀನಿ. ಈ ರೀತಿ ಬಿಗ್ ಸೈಡ್ ಅಂದರೆ ಪ್ಲೇನ್ ಬೀಡಿದ್ದು ಬಿಗ್ ಸೈಜ್ ತೊಗೋತಿದ್ದೀನಿ. ನೀವು ಬೇಕು ಅಂದರೆ ಇದರಲ್ಲಿ ಕ್ರಿಸ್ಟಲ್ ಸ್ವಲ್ಪ ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ಸಣ್ಣ ಸೈಜಲ್ಲಿ ನೀವು ಕ್ರಿಸ್ಟಲ್ ಯೂಸ್ ಮಾಡ್ಬೋದು. ಮತ್ತು ಇದೇ ಡಿಸೈನ್ ರೌಂಡ್ ಇದರಲ್ಲೇ ಡಿಸೈನ್ ಏನಾದರೂ ಬೇರೆ ಬಂದರೆ ನೀವು ಅದು ಕೂಡ ಯೂಸ್ ಮಾಡ್ಬೋದು. ನೋಡಿ, ಇದನ್ನು ಥ್ರೆಡಿಗೆ ತೋರಿಸಿ ಬೀಡ್ ಲಾಕ್ ಮಾಡಿ ಸೂಜಿ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಅದ್ರ ಪಕ್ಕದಲ್ಲೇ ಚುಚ್ಚಿ ಥ್ರೆಡ್ ತಂದು ಮತ್ತು ಮೂರಾಗುತ್ತೆ, ಮೂರಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಸೂಜಿ ಮೇಲೆ ಒಂದು ಸರಿ ಥ್ರೆಡ್ಡು ಪಕ್ಕದಲ್ಲೇ ಚುಚ್ಚಿ ಥ್ರೆಡ್ ತಂದರೆ ಮೂರಾಗುತ್ತೆ, ಮೂರಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಅಂದರೆ ಈ ರೀತಿ ಇಲ್ಲಿ ಮೂರು ಕಂಬ, ಮೂರು ಚೈನು, ಮೂರು ಕಂಬ, ಮೂರು ಚೈನ್ ಹಾಕಿ ಎರಡು ಕಂಬ ಒಂದು ಬೀಡ್ ಎರಡು ಕಂಬ ಹಾಕಿದ್ದೀನಿ. ಮತ್ತು ನೆಕ್ಸ್ಟು ಬಟ್ಟೆನ ಟರ್ನ್ ಮಾಡಿಕೊಂಡು ಫೋರ್ ಚೈನ್ ಹಾಕೋಬೇಕು. One two three four, four chain ಹಾಕಿ ಈ ಮೊದಲನೇ ಕಂಬ ಇದೆಯಲ್ಲ, ಈ ಮೊದಲನೇ ಕಂಬದ ಹತ್ರ ಮೇಲ್ಗಡೆ ಚೈನ್ ಗ್ಯಾಪ್ ರೀತಿ ಕಾಣಿಸುತ್ತಲ್ಲ ಹೋಲ್, ಅಲ್ಲಿ ಹೋಗಿ ಒಂದು ನಾಟು. ಮತ್ತು ನೆಕ್ಸ್ಟು ಒನ್ ಟೂ ಎರಡು ಚೈನ್ ಹಾಕಿ ಈ ನೆಕ್ಸ್ಟ್ ಗ್ಯಾಪ್ ಇದೆಯಲ್ಲ, ಕಂಬದ ಗ್ಯಾಪ್, ಇಲ್ಲಿ ಹಿಂದೆ ಮೂರು ಕಂಬ ಹಾಕಿದ್ವಲ್ಲ ಆ ಗ್ಯಾಪ್ ಇದೆಯಲ್ಲ ಅಲ್ಲಿ ಹೋಗಿ ಒಂದು ನಾಟು. ನಾಟ್ ಆದಮೇಲೆ ಬಟ್ಟೆನ ಮತ್ತೆ ಟರ್ನ್ ಮಾಡ್ಕೋಬೇಕು. ಮತ್ತೆ ಟರ್ನ್ ಮಾಡಿಕೊಂಡು ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಈ ಟೂ ಚೈನ್ ಗ್ಯಾಪ್ ಬಿಟ್ಟು ಇಲ್ಲಿ ಫೋರ್ ಚೈನ್ ಗ್ಯಾಪ್ ಹಾಕಿದ್ವಲ್ಲ, ಈ ಫೋರ್ ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಹೋಗಿ ಥ್ರೆಡ್ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಇದೇ ರೀತಿ ಇದರೊಳಗಡೆ ನಾಲ್ಕು ಡಬಲ್ ಕ್ರೋಶನ ಫಿಲ್ ಮಾಡ್ಕೋಬೇಕು. ಟೂ ತ್ರೀ ಫೋರ್, ನಾಲ್ಕು ಡಬಲ್ ಕ್ರೋಶ ಫಿಲ್ ಮಾಡ್ಕೋಬೇಕು. ನಾಲ್ಕು ಡಬಲ್ ಕ್ರೋಶ ಫಿಲ್ ಮಾಡ್ಕೊಂಡ್ಮೇಲೆ ಈ ರೀತಿ ನಾನು ತ್ರೀ ಎಮ್ ಎಮ್ದು round bead, plain round bead ತೊಗೊಂಡಿದ್ದೀನಿ. ಅದನ್ನು ಥ್ರೆಡ್ಡಿಗೆ ತೂರಿಸಿ ಸೂಜಿ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಈ ನಾವು ಫೋರ್ ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲೇ ಹೋಗಿ ಥ್ರೆಡ್ ತಂದರೆ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ. ಇದು ಕೂಡ ಇದೇ ರೀತಿ ಐದು ಡಬಲ್ ಕ್ರೋಶನ ಫಿಲ್ ಮಾಡ್ಕೋಬೇಕು ಇದ್ರೊಳಗಡೆ. ಟೂ ತ್ರೀ ಫೋರ್ ಫೈವ್, ಐದು ಡಬಲ್ ಕ್ರೋಶ ಫಿಲ್ ಆಗಿದೆ ಇಲ್ಲಿ. ಒಟ್ಟು ಇಲ್ಲಿ ನಾಲ್ಕು, ಇಲ್ಲಿ ಐದು ಫಿಲ್ ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲಿ ಒಂದು ಬೀಡ್ ಹಾಕ್ಕೊಂಡಿದ್ದೀನಿ. ಸೂಜಿ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಅದಕ್ಕೆ ಎಷ್ಟು ಗ್ಯಾಪ್ ಬೇಕು ಅಷ್ಟು ಬಿಟ್ಟು ಥ್ರೆಡ್ ತಂದರೆ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ. ಇದು ಕೂಡ ನಾನು ಡಬಲ್ ಕ್ರೋಶ ಕಂಬನ ಹಾಕ್ಕೊಂಡಿದ್ದೀನಿ. ಮತ್ತು ಸೂಜಿ ಮೇಲೆ ಒಂದು ಸರಿ ಥ್ರೆಡ್ಡು ಪಕ್ಕದಲ್ಲೇ ಚುಚ್ಚಿ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ. ಅದೇ ರೀತಿ ಇಲ್ಲೂ ಕೂಡ ಮೂರು ಡಬಲ್ ಕ್ರೋಶ, ಮೂರು ಕಂಬಗಳನ್ನ ಹಾಕೋಬೇಕು. ಮತ್ತು ತ್ರೀ ಚೈನ್, ತ್ರೀ ಚೈನ್ ಹಾಕ್ಕೊಂಡು ಮತ್ತು ಸೂಜಿ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಅದಕ್ಕೆ ಎಷ್ಟು ಗ್ಯಾಪ್ ಬೇಕು ಅಷ್ಟು ಬಟ್ಟೆಗೆ ಚುಚ್ಚಿ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಸೇಮ್ ಅದೇ ರೀತಿ ಮತ್ತು ಇಲ್ಲೂ ಕೂಡ ಮೂರು ಕಂಬಗಳನ್ನ ಫಿಲ್ ಮಾಡ್ಕೋಬೇಕು.
ಮೂರು ಕಂಬಗಳಾಗಿದೆ. ನೆಕ್ಸ್ಟು ಮತ್ತು ಮೂರು ಚೈನ್, ಒನ್ ಟೂ ತ್ರೀ, ಮೂರು ಚೈನ್ ಹಾಕಿ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಅದಕ್ಕೆ ಎಷ್ಟು ಗ್ಯಾಪ್ ಬೇಕಷ್ಟು ಗ್ಯಾಪ್ ಬಿಟ್ಟು ಮತ್ತು ಇಲ್ಲೂ ಕೂಡ ಕಂಬನ ಹಾಕ್ಕೋಬೇಕು. ನೋಡಿ, ಎರಡು ಕಂಬ ಆದಮೇಲೆ ಮತ್ತು ನಾನು ಸ್ವಲ್ಪ ಬಿಗ್ ಸೈಜ್ದು ಬೀಡನ್ನ ತೋರಿಸ್ಕೋತಿದ್ದೀನಿ. ನೀವು ಬೇಕು ಅಂದರೆ ಇಲ್ಲಿ ಬೀಡ್ ಲಾಕ್ ಕೂಡ ಮಾಡ್ಬೋದು. ಬೀಡ್ ಲಾಕ್ ಮಾಡ್ದೇನೂ ಕೂಡ ಹಾಗೇ ಡಬಲ್ ಕ್ರೋಶ ಹಾಕೋಬೋದು. ಇಲ್ಲೂ ಕೂಡ ಒಂದು ಡಬಲ್ ಕ್ರೋಶ, ನೆಕ್ಸ್ಟು ಇನ್ನೊಂದು ಕಂಬ, ಒಟ್ಟು ಎರಡು ಡಬಲ್ ಕ್ರೋಶ ಬೀಡಾದಮೇಲೆ ಇಲ್ಲೂ ಕೂಡ ಎರಡು ಕಂಬ ಆದಮೇಲೆ ಒಂದು ಬೀಡ್ ಹಾಕಿ ಎರಡು ಕಂಬ ಹಾಕ್ಕೊಂಡಿದ್ದೀನಿ. ಮತ್ತು four chain, one two three four, four chain ಹಾಕಿ ಬಟನ್ನ ಟರ್ನ್ ಮಾಡಿಕೊಂಡು ಇಲ್ಲಿ ಮೊದಲನೇ ಕಂಬ ಇದೆಯಲ್ಲ ಅಲ್ಲಿ ಹೋಗಿ ಒಂದು ನಾಟ್, ಅಲ್ಲಿ ನಾಟ್ ಆದಮೇಲೆ ಮತ್ತೆ ಟೂ ಚೈನ್, ಟೂ ಚೈನ್ ಹಾಕಿ ಇಲ್ಲಿ ನೆಕ್ಸ್ಟ್ ಅದಕ್ಕಿಂತ ಮುಂಚೆ ಕಂಬಗಳನ್ನ ಹಾಕಿದ್ವಲ್ಲ ಅಲ್ಲಿ ಹೋಗಿ ಒಂದು ನಾಟ್. ಇಲ್ಲಿ ನೋಡಿ ಈ ರೀತಿ ಬರುತ್ತೆ. ಹಿಂಗೆ ಬಂದು ನಾಟ್ ಹಾಕಿದ್ಮೇಲೆ ಈಗ ನೆಕ್ಸ್ಟಿಗೆ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಈ ನಾಲ್ಕು ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಹೋಗಿ ಥ್ರೆಡ್ ತಂದರೆ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಅದೇ ರೀತಿ ಇದರೊಳಗಡೆ ನಾಲ್ಕು ಡಬಲ್ ಕ್ರೋಶ, ನಾಲ್ಕು ಕಂಬಗಳನ್ನ ಫಿಲ್ ಮಾಡ್ಕೋಬೇಕು. ತ್ರೀ ಫೋರ್, ನಾಲ್ಕು ಡಬಲ್ ಕ್ರೋಶ ಆದಮೇಲೆ ಒಂದು ಬೀಡ್ ತೋರಿಸ್ಕೊಳ್ಳೋಣ, ರೌಂಡ್ ಬೀಡು ಪ್ಲೇನು. ಮತ್ತು ನೆಕ್ಸ್ಟು ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ ತೆಗೆದು ಈ ಕಂಬದ ಗ್ಯಾಪ್, ಸಾರಿ ನಾಲ್ಕು ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಹೋಗಿ ಥ್ರೆಡ್ ತಂದರೆ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಇದಕ್ಕೂ ಕೂಡ ನಾಲ್ಕು ಆಗಿದೆ ಕಂಬ. ನೆಕ್ಸ್ಟು ಐದು, ಒಟ್ಟು ಒಂಬತ್ತು ಕಂಬ ಫಿಲ್ ಮಾಡ್ಕೋತೀನಿ. ಫೋರ್ ಫೈವ್, ಇಲ್ಲಿ ನೋಡಿ ಒಂಬತ್ತು ಕಂಬ ಫಿಲ್ ಆಗಿದೆ. ಫಸ್ಟ್ ನಾಲ್ಕು ಹಾಕಿ ಒಂದು ಬೀಡ್ ಹಾಕಿ ಆಮೇಲೆ ಐದು ಕಂಬಗಳನ್ನ ನಾನು ಹಾಕ್ಕೊಂಡಿರೋದು. ಮತ್ತು ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಅದಕ್ಕೆ ಎಷ್ಟು ಗ್ಯಾಪ್ ಬೇಕು ಅಷ್ಟು ಗ್ಯಾಪ್ ಬಿಟ್ಟು ಇಲ್ಲೂ ಕೂಡ ಡಬಲ್ ಕ್ರೋಶ ಅಂದರೆ ಕಂಬ ಚುಚ್ಚಿ ಈ ರೀತಿ. ಫ್ರೆಂಡ್ಸ್ ನಾನು ಒಂದಷ್ಟು ದೂರ ಹಾಕೋತೀನಿ. ಫ್ರೆಂಡ್ಸ್ ನಾನು ಒಂದಿಷ್ಟು ದೂರ ಹಾಕ್ಕೊಂಡಿದ್ದೀನಿ, ಈ ರೀತಿ ಕಾಣಿಸುತ್ತೆ.
ಬೇಗ ಮುಗಿಯುತ್ತೆ. ನೋಡಿ, ಫಿನಿಶಿಂಗ್ ಹಿಂಗೆ ಬರುತ್ತೆ. ಇದಕ್ಕೆ ಕುಚ್ಚು ಕಟ್ಟಿದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಕುಚ್ಚು ಕಟ್ಟಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ನಾನು ಇದಕ್ಕೆ ಎಪ್ಪತ್ತೈದು ಎಳೆ ಥ್ರೆಡ್ ತೊಗೊಂಡಿದ್ದೀನಿ. ತೊಗೊಂಡು ಇಲ್ಲಿ ಮಧ್ಯದಲ್ಲಿ ಕುಚ್ಚು ಕಟ್ಟಿದ್ದೀನಿ. ಫೈನಲ್ ಲುಕ್ ಈ ರೀತಿ ಕಾಣಿಸುತ್ತೆ. ಒಂದೇ ಸ್ಟೆಪ್ಪಲ್ಲಿ ಆಗುತ್ತೆ ಮತ್ತು ಬೇಗ ಕೂಡ ಮುಗಿಯುತ್ತೆ. ಸಿಂಪಲಾಗಿ ಯಾರೆಲ್ಲ ಇಷ್ಟಪಡ್ತಾರೆ, ಬೀಡ್ಸ್ ಜಾಸ್ತಿ ಬೇಡ ಅಂಥವ್ರಿಗೆ ಈ ಡಿಸೈನ್ ಚೂಸ್ ಮಾಡ್ಬೋದು. ಮತ್ತು ಇದ್ರ ರೇಟ್ ಬಂದು ನೀವು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಇಡ್ಸ್ ಇಸ್ಕೋಬೋದು. ಒಂದು ಟೂ ಅವರ್ಸಲ್ಲೆಲ್ಲ ಮುಗ್ದೋಗುತ್ತೆ ಇದು. ಹಾಗಾಗಿ ನೀವು ಅಷ್ಟು ಚಾರ್ಜ್ ಮಾಡ್ಬೋದು. ಮತ್ತು ಏರಿಯಾ ವೈಸು ಡಿಪೆಂಡ್ ಆಗುತ್ತೆ. ನಿಮ್ಮ ಏರಿಯಾದಲ್ಲಿ ಎಷ್ಟು ನಡೀತಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ತೊಗೋಬೋದು. ಫ್ರೆಂಡ್ಸ್, ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.